Hello ಗೆಳತಿಯರೇ, ನಿಮ್ಮೆಲ್ರಿಗೂ ಒಂದು ಸಿಹಿ ಸುದ್ದಿ. ಶ್ರಾವಣ ಹತ್ರ ಬಂತು. ಗಿಫ್ಟ್ ಏನು ಕೊಡಬೇಕು, ಸೀರೆ ಯಾವ್ದು ತಗೋಬೇಕು, ಬ್ಲೌಸ್ ಯಾವ್ದು ತಗೋಬೇಕು, ದಿನಸಿ organic ತಗೊಳ್ಳೋಣ, ಬೆಲ್ಲ ತಗೊಳ್ಳೋಣ, ಎಣ್ಣೆ ತಗೊಳ್ಳೋಣ, ಇದೆಲ್ಲದಕ್ಕೂ ಒಂದು ಸೊಲ್ಯೂಷನ್ gayus Glitz. ನಮ್ಮ ಒಂದು ಮೇಳನ ನಾವು ಆರ್ಗನೈಸ್ ಮಾಡ್ತಾಯಿದ್ದೀವಿ ರಾಜಾಜಿನಗರದಲ್ಲಿ. ಇದೇ ಹದಿಮೂರನೇ ತಾರೀಕು ಭಾನುವಾರ ನಾವು ನಿಮಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಭಾಂಗಣ ಅಂದರೆ ಸ್ಟೇಡಿಯಮ್ಮಲ್ಲಿ ನಿಮಗೋಸ್ಕರ ಕಾಯ್ತಾ ಇರ್ತೀವಿ. ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತರವರೆಗೂ ರಾಜಾಜಿನಗರದ doctor B R Ambedkar stadium miss ಮಾಡದೆ ಬನ್ನಿ. ನಿಮಗೇನು ಬೇಕೋ ಹಬ್ಬಕ್ಕೆ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ಬನ್ನಿ, ಇವಾಗ ಡೈರೆಕ್ಟಾಗಿ ಹೆಣ್ಮಕ್ಳಿಗೆ ಬೇಕಾಗಿರೋ ಡಯಟ್ ವಿಚಾರ ಮಾತಾಡೋಣ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. ನೋಡಿ ಎಲ್ಲಿದ್ದೀವಿ, ಎ ಎ ಪ್ರೋಬಿಕ್ಸ್. ಎಸ್, ನಾವು ಶ್ರೀಲಕ್ಷ್ಮಿ ಮೇಡಮ್ನ ಮೀಟ್ ಮಾಡೋಣ ಅಂತ ಬಂದ್ವಿ. ಮೈಸೂರಿಗೆ ಬಂದಮೇಲೆ gayus Glitz ಫ್ಯಾಮಿಲಿಯ ಎಲ್ಲ ಸದಸ್ಯರನ್ನ ಮೀಟ್ ಮಾಡೋದು ನಮ್ಮ ಕರ್ತವ್ಯ. ಸೊ ಕೊನೆಯದಾಗಿ ನಾವು ಊರಿಗೆ ಹೊರಟ ಹೊರಟಾಗ ದಾರಿಯಲ್ಲಿ ಶ್ರೀಲಕ್ಷ್ಮಿ ಮೇಡಮ್ ಫ್ಯಾಕ್ಟ್ರಿಗೆ ಬಂದಿದ್ದೀವಿ. ಪ್ರೋಬಯೋಟಿಕ್ಸ್ ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತು. ಸುಮಾರು ಜನ ಅಂದರೆ ಅವ್ರು ಹೇಳ್ತಾ ಇದ್ರು, ಎಷ್ಟೋ ಜ ದಿನ ನಾನು ನಿದ್ದೆನೇ ಮಾಡಿಲ್ಲ, ಅಷ್ಟು ಆರ್ಡರ್ಸ್ ಇತ್ತು ನನಗೆ ನೀವು ವಿಡಿಯೋ ಹಾಕಿದ್ಮೇಲೆ ಅಂತ ತೊಗೊಂಡಿದ್ದೀರಾ. ಇನ್ನು ಮುಂದಕ್ಕೂ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ ಅಂತ ನಾನೇನು ಕೇಳೋ ಅವಶ್ಯಕತೆ ಇಲ್ಲ. ನಿಮ್ಮ ಹೆಲ್ತ್ಗೋಸ್ಕರ ನಿಮಗೆ ಆರೋಗ್ಯ ಸುಧಾರಿಸ್ಕೋಬೇಕು, ಅದು ಯಾವುದೇ ಕೆಮಿಕಲ್ ಇಲ್ಲದೆ ಅಂದರೆ ಶ್ರೀಲಕ್ಷ್ಮಿ ಮೇಡಮ್ನ ಕಾಂಟ್ಯಾಕ್ಟ್ ಮಾಡಿ. ವೆಯ್ಟ್ ಲಾಸ್ ಮಾಡಬೇಕಾ, ಕೂದಲು ಬೆಳೀತಾ ಇಲ್ವಾ, ಸ್ಕಿನ್ ಹಾಳಾಗಿದೆಯಾ, ಏನೇ ಪ್ರಾಬ್ಲಮ್ ಇರಲಿ ಪ್ರತಿಯೊಂದಕ್ಕೂ ಸೊಲ್ಯೂಷನ್ ಇಲ್ಲಿದೆ. ಬನ್ನಿ ಇವಾಗ ಫ್ಯಾಕ್ಟ್ರಿ ಹೇಗಿದೆ ನೋಡೋಣ, ಹಾಗೆ ಶ್ರೀಲಕ್ಷ್ಮಿ ಮೇಡಮ್ನ ಮೀಟ್ ಮಾಡೋಣ. ಈ ವಾತಾವರಣ ಎಷ್ಟು ಚೆನ್ನಾಗಿದೆ ಅಂತ ಕೂಡ ಒಂದು ರೌಂಡ್ ನೋಡ್ಬಿಡಿ. ಸೊ ಶ್ರೀಲಕ್ಷ್ಮಿ ಮೇಡಮ್ ಇಲ್ಲೇ ಇದ್ದಾರೆ. Hello ma'am, how are you?
I am doing good, uh, Gayatri ma'am. Thank you very much.
How was your previous exp ನಿಮ್ದು ಈವೆಂಟ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
Oh, I cannot say enough in my words, really. Tumba thanks ರೀ. It was one of the best ex.
ಇಲ್ಲ ಮೇಡಮ್, ನಿಮ್ದು ಕೈಂಡ್ ಆಫ್ ಸರ್ವಿಸ್ ಅಲ್ವಾ? ಯಾಕಂದ್ರೆ ಕೆಮಿಕಲ್ ಇಲ್ಲದೆ ಜನರು ಆರೋಗ್ಯನ ಸುಧಾರಿಸ್ಕೋಬಹುದು ಅಂದ್ರೆ ನಿಮ್ದು ತುಂಬಾ ದೊಡ್ಡ ಪಾತ್ರ ಇದೆ ಅದರಲ್ಲಿ. Thanks to you.
ಅದು ಅಂದ್ರೆ ಮ್ಯೂಚುವಲ್ ಫೀಲಿಂಗ್ ಇದೆ ಮೇಡಮ್. ಯಾಕೆ ಅಂದ್ರೆ ಇದು ಮಾತ್ರ ಒಂದು ಇಲ್ಲ that I am selling. ನಮ್ದು ಮೇನ್ ಖುಷಿ ಯಾಕೆ ಇದೆ ಅಂದ್ರೆ ರಿಮೋಟೆಸ್ಟ್ ಪಾರ್ಟ್ ಆಫ್ ಕರ್ನಾಟಕ, ಅವು ಅವ್ರು ಆ ಕಡೆನಿಂದ ಫೋನ್ ಬರ್ತಾ ಇದೆ, ಬಿದರ್ ಮೇಡಮ್ ಗಾಯತ್ರಿ ಮೇಡಮ್ದು ವಿಡಿಯೋ ನೋಡಿದ್ದೀನಿ. ಇವಾಗ ಸಿಕ್ಸ್ ಮಂತ್ಸ್ ಆಗಿದೆ ಆಕ್ಚುಲಿ ನಾವು ಇದು ಶೂಟ್ ಮಾಡಿ ಫಸ್ಟ್ ಒನ್ ಮಾಡಿ.
ಹೌದು ಹೌದು ಹೌದು,
ಈಗಾನೇ ಫೋನ್ ನಿನ್ನೆ ಮೊನ್ನೆ ಫೋನ್ ಮಾಡಿದೆ, ಮೇಡಮ್ ಗಾಯತ್ರಿ ಮೇಡಮ್ ವಿಡಿಯೋ ನೋಡಿದ್ದೀನಿ, ಏನು ಸಿಕ್ಸ್ ಮಂತ್ಸ್ ಮುಂಚೆ ಮಾಡಿದ್ದೀವಿ ಅಂತ.
ಓಕೆ,
ಅವ್ರಿಗೆ ಏನು ಹೇಳಿಲ್ಲ, ಬಟ್ ನಿನ್ನೆ ಕೇಳ್ತಾ ಇದ್ದೀನಿ.
ಹೌದು
ಹಂಗೆ ಆ ದಿವಸ ಎಕ್ಸಿಬಿಷನ್ನಲ್ಲಿ ಸುಮಾರು ಜನ ಬಂದು ಒಂದೇ ಮಾತು ಕೇಳ್ತಾ ಇದ್ರು, ಮೇಡಮ್ ಆ ವಿಡಿಯೋ ನೋಡಿದ್ದೀನಿ, ಆ ವಿಡಿಯೋನಲ್ಲಿ ಹಿಂಗೆ ಇತ್ತು ಹಾಗೆ ಇತ್ತು, ನಿಮ್ಮ ಜೊತೆ ಮಾತಾಡೋಕ್ಕೆ ನಾವು ಬಂದಿದ್ದೀವಿ, ನಿಮಗೆ ಮೀಟ್ ಮಾಡೋಕ್ಕೇ ಬಂದಿದ್ದೀವಿ ಅಂತ. I can not thank you enough. Bidar, Haveri, Channarayapatna, Gadag, Arsikere, ಅಂದರೆ ಚಿಕ್ಕ ಚಿಕ್ಕ they are small hamlets. ಅದು ಹಾಗೆ ನಾವು ಇದು ಸೇಲ್ ಮಾಡಬೇಕು ಅಲ್ಲಿ ಹೋಗಿ ಅಂದರೆ ಪಾಸಿಬಲೇ ಇಲ್ಲ. Because first ಅವ್ರಿಗೆ ಅರ್ಥ ಆಗಲ್ಲ, ಸೆಕೆಂಡ್ ನಮ್ಮ ಕನ್ನಡ ಎಷ್ಟು ಚೆನ್ನಾಗಿದೆ <laughs> that people have some problem, will have problem.
ಹೌದು ಹೌದು.
But then to these small hamlets also main ಏನಿದೆಯೋ Gayatri ma'am, that there are people who need it.
Yes,
ಕಷ್ಟ ಅಲ್ಲಿ ಇದೆ, ಅವ್ರಿಗೆ ಕೇಳೋಕ್ಕೆ ಆಗ್ತಾ ಇಲ್ಲ. ಮೇಡಮ್ ಹೊಟ್ಟೆನಲ್ಲಿ ಪ್ರಾ ಆಸಿಡಿಟಿ ಇದೆ, ಬಟ್ ಆಸಿಡಿ ಏನ್ ಏನ್ ಆಗ್ತಾ ಇದೆ ಅವ್ರ ಬಾಡಿನಲ್ಲಿ ಅವ್ರಿಗೆ ಅರ್ಥ ಆಗಲ್ಲ.
ಅರ್ಥ ಆಗ್ತಾ ಇಲ್ಲ. ಹೌದು.
ಸೊ ಅದು ಡಿಕೋಡ್ ಮಾಡಿ ಅವ್ರಿಗೆ ಅರ್ಥ ಮಾಡಿಕೊಂಡು ಅವ್ರಿಗೆ ಈ ಥರ ಆಗ್ತಾ ಇದೆಯಾ, ಈ ಥರ ಆಗ್ತಾ ಇದೆಯಾ, ಇದು ತಗೊಳ್ಳಿ, ಇದು ಕಮ್ಮಿ ಆಗತ್ತೆ. I think that is beautiful. He is Colonel Suresh is my business partner and yeah, he is from the army.
Colonel Suresh.
He is ex-army man, and uh, both of us started this uh, journey in twenty-two.
Oh.
And twenty-two ನಿಂದ we have made now more than twenty-four products, and the twenty-four products uh, uh, is for different different use. ನಮ್ಮ main area of work gut health ಇರೋದು. ಗಟ್ ಹೆಲ್ತ್ ಅಂದರೆ ಹೊಟ್ಟೆ ಸರಿ ಇರಬೇಕು ನಿಮಗೆ, ಅಲ್ಲೇ ಗುಡ್ ಬ್ಯಾಕ್ಟೀರಿಯಾಸ್ ಇರುತ್ತೆ. ಆ ಗುಡ್ ಬ್ಯಾಕ್ಟೀರಿಯಾಸ್ ಇದು ರಿಸರ್ಚ್ಗೆ ನಾವು ಮ್ಯಾಕ್ಸಿಮಮ್ ವರ್ಕ್ ಅಲ್ಲಿ ಇರೋದು. But then you can't come in to the market with one product. So ಹಾಗೆ ನಾವು ಬೇರೆ ಬೇರೆ ಪ್ರಾಡಕ್ಟ್ಸ್ ಮಾಡಿದ್ದೀವಿ. ಬಟ್ ಈಗ ನಮ್ಮ ಆರ್ ಎನ್ ಡಿ ನೀವು ಒಳಗಡೆ ಹೋಗ್ತೀರಾ, ಅವಾಗ ನೋಡ ಅವ್ರ ಜೊತೆ ಮಾತಾಡ್ತೀರಾ, ಆರ್ ಎನ್ ಡಿನಲ್ಲಿ ನೆಕ್ಸ್ಟ್ ಜನ್ರೇಷನ್ ನ್ಯೂಟ್ರಾಸ್ಯೂಟಿಕಲ್ಸ್ ಮಾಡ್ತಾ ಇದ್ದೀವಿ. ಸೊ ಈಗ ಇದು ಮಾಮೂಲಿ ಒನ್ ಪ್ರಾಡಕ್ಟ್ ಕೊಡ್ತಾ ಇದ್ದೀನಿ ಆ ಥರ ಇಲ್ಲ, combination of one to two for a particular solution. So joint health ಬೇಕು, ಕ್ಯಾಲ್ಶಿಯಂ ಬೇಕು, ಆ ಕ್ಯಾಲ್ಶಿಯಂ ಜಾಯಿಂಟ್ ಹೆಲ್ತ್ಗೆ ಹೆಂಗೆ ಹೋಗುತ್ತೆ ನಮ್ಗೆ ಏನು ಗೊತ್ತು. ಸೊ ಅದು ಎಲ್ಲಕ್ಕೆ ನಾವು ಸೈನ್ಸ್ ಬ್ಯಾಕ್ಡ್ ಕ್ಲಿನಿಕಲಿ ವ್ಯಾಲಿಡೇಟೆಡ್ ಈಗ ಪ್ರಾಡಕ್ಟ್ಸ್ ಮಾಡ್ತಾ ಇದ್ವಿ. So going forward I will explain you some of these products.
Yes sir, ನಮಸ್ತೆ.
Namaste, ma'am.
ನಿಮ್ಗೆ ತುಂಬಾ ಜನ ಬಂದು ಸ್ಟಾಲಲ್ಲೆಲ್ಲ ಕೇಳ್ತಾ ಇದ್ರು, ಮಾತಾಡ್ತಾ ಇದ್ರು. How was your experience sir ಅಲ್ಲಿ?
Uh, <clears throat> please uh, uh, overlook my uh, Kannada.
ಹಾ, ಇರ್ಲಿ sir.
I will only speak in English. Uh, see, uh, we have been traveling abroad, and uh, during our last uh, uh, visit to Las Vegas, where we have Supply Side West, it is one of the biggest festivals of international presence where the nutraceutical companies come from all over the world. In one of the talks by a British doctor, Uh, what she was mentioning, British is facing a lot of challenge, or the entire Europe is facing a lot of challenge for the uh, women, especially the women who are uh, gone into the phase of menopause. And that is the idea we picked up from there, and we started researching on these products. And last two years, we have worked seriously on these products under the uh, stewardship of Doctor Sri Lakshmi. She will be explaining those products to you.
Arun ಅಂತ. Arun is taking care of the production. ಅವರು ಎಲ್ಲ ಪ್ರೊಡಕ್ಷನ್, ಗಮೀಸ್ ಪ್ರೊಡಕ್ಷನ್ ನೀವು ನೋಡ್ತೀರಾ. ಇವಾಗ ಅವ್ರು ಸ್ಟಾರ್ಟ್ ಮಾಡ್ತಾವ್ರೆ ಬ್ಯಾಚ್, ಸೊ ನೀವು ನೋಡ್ತೀರಾ. Production supervisor, production department head actually is what Arun takes care of. Saurabh is helping hand to him, but helping ಹ್ಯಾಂಡ್ಗಿಂತ basically individual ಲೆವೆಲ್ನಲ್ಲಿ ಅವರು ಫುಲ್ ನೋಡ್ತಾರೆ in absence of Arun. Brinda and Aditi ಇವರಿಬ್ರು, they are into the R and D and Q A Q C. Basically Brinda is from, they both are actually microbiologist, but ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. Then there are two more uh, girls who are into, one is housekeeping, the other one started house housekeeping. ಇವಾಗ she is the one who is answering calls to the business, because ಅವ್ರ ಕನ್ನಡ ತುಂಬ ಚೆನ್ನಾಗಿದೆ and she has ಅರ್ಥ taken extra efforts to learn what each products are doing. So I I am still getting, Gayatri, I am still getting eighty calls a day. So ಆ ಏಯ್ಟಿ ಕಾಲ್ಸ್ಗೆ ಎಲ್ಲಕ್ಕೆ ಉತ್ತರ ಕೊಡೋಕ್ಕೆ ಆಗಲ್ಲ. At that time actually Poornima and this one, the other one she has just join, but Poornima still takes care because ಅವ್ರ ಕನ್ನಡ ತುಂಬ ಚೆನ್ನಾಗಿದೆ and she is able to still explain. So you know multifaceted ಚಿಕ್ಕ ಟೀಮ್ ಇದೆ, ಜಾಸ್ತಿ ದೊಡ್ಡ ಇಲ್ಲ. Number of people are not there, head counts ಅಷ್ಟು ಇಲ್ಲ, but everybody is very committed to what they are actually we are doing here. ಬನ್ನಿ, ಇವರು ಪೂರ್ಣಿಮಾ, ನಾವು ಮಾತಾಡ್ತಾ ಇದ್ವಿ, and she is the one who is actually taking care of many things here, including even our F S S I clearance and all. ಸುಮಾರು ಇದರಲ್ಲಿ ಕೆಲಸ ಮಾಡಿದ್ದಾರೆ. So small team but a very vibrant team actually.
ಇದೇನಿದು ಗಾಯತ್ರಿ ಅವರು ಡಯಟ್ ಅಂತ ಅಂದರು ಇನ್ನೇನೋ ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ ನೋಡಿ, ಕಂಪ್ಲೀಟಾಗಿ ನಿಮಗಿದು ಅರ್ಥ ಆಗಬೇಕು ಅಂದರೆ ಈ ವಿಡಿಯೋ ಇವತ್ತು ನಾಳೆ ನೋಡಲೇಬೇಕು. ಏನಂದರೆ ತೆಳ್ಳಗಾಗಬೇಕು ಅಂತೇಳಿ ಯಾರ್ಯಾರೋ ಕೊಟ್ಟಿದ್ದ ಪೌಡ್ರುಗಳನ್ನು ಕುಡಿಯೋದು, ಏನೇನೋ ಡಯಟ್ ಮಾಡೋದು, ಅದೆಲ್ಲದೂ ಮಾಡಿದ್ರು ಕೆಲವೊಂದು ಸಲ ಏನಾಗ್ತಾ ಇರತ್ತೆ ಗೊತ್ತಾ, ಏನೋ ಗೊತ್ತಿಲ್ಲ, ನಾನು ಏನು ಪ್ರಯತ್ನ ಪಟ್ಟರೂ ಒಂದು ಕೆ ಜಿ ಕಡಿಮೆ ಆಗ್ತಾಯಿಲ್ಲ, ಇದ್ದಂಗೆ ಇದ್ದೀನಿ, ನಾನು ಊಟನೇ ಮಾಡ್ತಾಯಿಲ್ಲ ಅಂತ ಸುಮಾರು ಜನ ಹೇಳ್ತಾರೆ. ಕಾರಣ ಏನು ಗೊತ್ತಾ? ಗಟ್ ಅಂದರೆ ನಿಮ್ಮ ಹೊಟ್ಟೆ. ಹೊಟ್ಟೆ ನಮ್ಮ ದೇಹದ ಎಲ್ಲ ಫಂಕ್ಷನ್ ಕರೆಕ್ಟಾಗಿ ನಡಿಬೇಕು ಅಂದರೆ ನಮ್ಮ ಹೊಟ್ಟೆ ಸರಿ ಇರಬೇಕು. ಸಮಸ್ಯೆ ಅಲ್ಲಿರುತ್ತೆ. ನಮಗೆ ಡೈಜೆಷನ್ ಸರಿ ಇರ್ತ ಆಗ್ತಾ ಇರಲ್ಲ, ಅಥವಾ ಮೋಷನ್ ಸರಿಗೆ ಆಗ್ತಾ ಇರಲ್ಲ. ಅದು ಎರಡೂ ಇದ್ರೂ ಕೂಡ ಕೆಲವೊಂದು ಸಲ ಹೊಟ್ಟೆಯಲ್ಲಿ ಬ್ಯಾಕ್ಟೀರಿಯಾಗಳು ಕರೆಕ್ಟಾಗಿ ವರ್ಕ್ ಮಾಡ್ತಾ ಇರಲ್ಲ. ನಿಮಗೆ ಗೊತ್ತಾ, ನಮ್ಮ ದೇಹದಲ್ಲಿ ಆರೋಗ್ಯಕ್ಕೆ ಬೇಕಾಗಿರುವಂಥ ಎಷ್ಟೋ ಲಕ್ಷಾಂತರ ಬ್ಯಾಕ್ಟೀರಿಯಾಸ್ ಇದೆ ಅಂತ. ಆ ಬ್ಯಾಕ್ಟೀರಿಯಾಸಿಂದಾನೇ ನಮ್ಮ food ಅಂದರೆ ಬ್ರೇಕ್ ಆಗಿ ನಮಗೆ ಎನರ್ಜಿ ಸಿಗೋದು, ಫೈಬರ್ ಸಿಗೋದು, ನಮಗೆ ಯಾವ್ಯಾವ ದೇಹಕ್ಕೆ ಬೇಕಾಗಿರೋ ಮಿನರಲ್ಸು, ವಿಟಮಿನ್ಸು ಸಿಗೋದು ಕೂಡ ಇದೇ ಬ್ಯಾಕ್ಟೀರಿಯಾಸಿಂದ. ಆದರೆ ಆ ಬ್ಯಾಕ್ಟೀರಿಯಾ ಎಷ್ಟೋ ಸಲ ಕೆಲಸನೇ ಮಾಡ್ತಾ ಇರಲ್ಲ. ಕಾರಣ ಏನು ಅಂತಂದರೆ ನಮ್ಮ ಹೊಟ್ಟೆ ಸರಿ ಇರಲ್ಲ, ನಮ್ಮ lifestyle ಸರಿ ಇರಲ್ಲ, ನಮ್ಮ ಊಟ ಸರಿ ಇರಲ್ಲ. ಅದೆಲ್ಲದನ್ನು ತಿದ್ದುಕೊಂಡು ಮೊದಲು ಹೊಟ್ಟೆ ಸರಿ ಆದರೆ ಇಡೀ ದೇಹ ಸರಿ ಹೋಗುತ್ತೆ, ಇಮ್ಮಿಡಿಯೇಟ್ಲಿ ವೆಯ್ಟ್ ಲಾಸ್ ಆಗ್ತಾ ಇರ್ತೀವಿ. ಇಲ್ಲಿ ಡಾಕ್ಟರ್ ಶ್ರೀಲಕ್ಷ್ಮಿ ಅವರ ಒಂದು ಹೊಸ ಆವಿಷ್ಕಾರ ಇದು ಡಯಟ್ ಗಮ್ಮೀಸ್ ಅಂತಲೇ ತಿಳ್ಕೊಳ್ಳಿ. ಇದು ಮೊದಲಿಗೆ ಪ್ರೋಬಯೋಟಿಕ್ಸ್. ಪ್ರೋಬಯೋಟಿಕ್ಸ್ ಅಂದರೆ ನಮ್ಮ ದೇಹದ ಹೊಟ್ಟೆಯಲ್ಲಿರುವಂಥ ಒಂದು ಮೆಕ್ಯಾನಿಕಲ್ ವರ್ಕನ್ನ ಇನ್ಕ್ರೀಸ್ ಮಾಡೋಕ್ಕೆ ಬೇಕಾಗಿರುವಂಥ ಬ್ಯಾಕ್ಟೀರಿಯಾಸ್. ಹೌದು, ಪ್ರೋಬಯೋಟಿಕ್ಸ್ ಅಂದರೆ ಇದು ಒಳ್ಳೆಯ ಬ್ಯಾಕ್ಟೀರಿಯಾ. ಇದನ್ನು ಯಾವುದೇ ಒಂದು ಪ್ರಾಣಿಯಿಂದ ತಂದಿಲ್ಲ, ಯಾವುದೇ ಒಂದು ಕೆಮಿಕಲ್ ಅಲ್ಲ, ನ್ಯಾಚುರಲಿ ನಮ್ಮಲ್ಲಿ ನೈಸರ್ಗಿಕವಾಗಿ ಸಿಗುವಂಥ ಹಣ್ಣು, ನೈಸರ್ಗಿಕವಾಗಿ ಸಿಗುವಂಥ ಬಣ್ಣಗಳನ್ನು ಬಳಸಿ ಮಾಡಿರುವಂಥ ಗಮ್ಮೀಸ್. ಮೊದಲು ಪ್ರೋಬಯೋಟಿಕ್ನ ತಗೋಬೇಕಾಗತ್ತೆ. ಒಂದು ಯಾರು ತುಂಬ ಸಮಸ್ಯೆ ಇರ್ತವರು ಒಂದು ಮೂರು ತಿಂಗಳು ಇದನ್ನು ತಗೊಂಡು ಆ ನಂತರ ಬೊಜ್ಜನ್ನು ಕರಗ್ಸೋಕ್ಕೆ ಗಮ್ಮೀಸ್ ಇದೆ, ಕೂದಲು ಮತ್ತು ನಮ್ಮ ಸ್ಕಿನ್ ಮತ್ತು ಉಗುರು ಇದೆಲ್ಲ ಚೆನ್ನಾಗಿ ಬೆಳಿಬೇಕು ಅಂದರೆ ಅದಕ್ಕೆ ಅದಕ್ಕೆ ತಕ್ಕಂಥ ಒಂದು ಗಮ್ಮೀಸ್ ಇದೆ. ಇದೇ ರೀತಿ ಎಷ್ಟು ಹಲವಾರು ಗಮ್ಮೀಸ್ ಇದೆ. ಪಾರ್ಟಿ ವೈಸ್ ಅಂತ ಒಂದು ಗಮ್ಮೀಸ್ ಅಂದರೆ ಯಾರು ಗಂಡು ಮಕ್ಕಳು ಡ್ರಿಂಕ್ಸ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಆರೋಗ್ಯ ಸರಿ ಇರಲ್ಲ, ಅವರಿಗಂತ ಸಪ್ರೇಟಾಗಿ ಒಂದಿಷ್ಟು ಗಮ್ಮೀಸ್ ಕೂಡ ಇರುತ್ತೆ. ಸೊ ಇದೇ ಥರ ಎಲ್ಲರಿಗೂ ಗಮ್ಮೀಸ್ ಇದೆ, ಎಲ್ಲ ರೀತಿಯ ಗಮ್ಮೀಸ್ ಇದೆ. ನಾವು ಅಲ್ಲಿಗೆ ಹೋದಾಗ ನಿಮಗೆಲ್ಲ ಗೊತ್ತು, ಲಾಸ್ಟ್ ಟೈಮ್ ಇವರ ವಿಡಿಯೋ ಅಂತೂ ಮಾಡಿದ್ವಿ. ಆದರೆ ಏನಾಗಿತ್ತು, ಇವರ ಫ್ಯಾಕ್ಟ್ರಿ ವಿಸಿಟ್ ಮಾಡಿರಲಿಲ್ಲ. ನಾನು ಅವರಿಗೆ ಆವಾಗಲೇ ಹೇಳಿದ್ದೆ, ನಾವು ನಮ್ಮ ನಾವು ಈ ಥರ ವೀಡಿಯೋಸ್ ಮಾಡೋದೇ ಇಲ್ಲ, ಪ್ರತ್ಯಕ್ಷವಾಗಿ ನೋಡಬೇಕು ಅನ್ನೋದು ನಮ್ಮ ಆಸೆ. ಇರಲಿ ಮೇಡಮ್, ಬಟ್ ನಾನು ಬಂದು ಬಂದೇ ಬರ್ತೀನಿ ಅಂತ. ಮೈಸೂರಿಗೆ ಹೋಗಿದ್ದ ಉದ್ದೇಶ ಕೂಡ ಇವ್ರನ್ನ ಭೇಟಿ ಮಾಡೋದಾಗಿತ್ತು. ಹಾಗಾಗಿ ಇವರ ಫ್ಯಾಕ್ಟ್ರಿಗೆ ಹೋದರೆ ಎಲ್ಲ ಮಾಡ್ತಾರಂಥ ಮಷಿನರೀಸ್ pure ಸ್ಟೇನ್ಲೆಸ್ ಸ್ಟೀಲ್ ಮಷೀನಲ್ಲಿ ಮಾಡ್ತಾಯಿದ್ದಾರೆ. ಅದು ನೈಸರ್ಗಿಕವಾಗಿ ಸಿಗುವಂಥ ಹಣ್ಣಿನ ಅಂದರೆ ಪಪ್ಪಾಯದಲ್ಲಿ ಸಿಗುವಂಥ ಪೆಕ್ಟಿನ್ ಅನ್ನೋ ಅಂಶನ ಬಳಸಿ ಈ ಗಮ್ಮೀಸ್ ರೆಡಿ ಆಗ್ತಾಯಿದೆ. ಇಲ್ಲಿ ಆರೆಂಜ್ ಗಮ್ಮೀಸ್ ಅಂತ ಮಾಡ್ತಾಯಿದ್ದಾರೆ. ಇದು ಪ್ರೋಬಯೋಟಿಕ್ ಮೋಸ್ಟ್ಲಿ ಸೋಲ್ಡ್ ಅಲ್ಲಿ ಸೆಲ್ ಆಗುವಂಥ ಗಮ್ಮೀಸ್ ಅಂದರೆ ಈ ಪ್ರೋಬಯೋಟಿಕ್ ಗಮ್ಮೀಸ್. ಇದನ್ನು ಮಾಡ್ತಾಯಿದ್ರು. ಅದನ್ನು ನಮ್ಗೆ ನಾನು ಹೇಗಿದ್ದರೂ ಹೋಗಿದ್ದೀವಿ, ಒಂದು ಡೆಮೋ ನೋಡೋಣ ಅಂತ ಹೋಗೋಣ ಅಂತ ಕೇಳಿದ್ರೆ ಅವ್ರು ಹೇಳಿದ್ರು, ಇಲ್ಲ ನೀವು ಒಂದು ಕೋಟ್ ಹಾಕ್ಕೊಳ್ಳಿ, ಗ್ಲೌಸ್ ಹಾಕ್ಕೊಳ್ಳಿ, ಅಥವಾ ನೀವು ಮುಟ್ಟದ ಮುಟ್ಟಲ್ಲ ಅಂದರೆ ಓಕೆ, ತಲೆಗೆ ಒಂದು ಕ್ಯಾಪ್ ಹಾಕ್ಕೊಳ್ಳಿ ಮ್ಯಾಮ್ ಅಂದರು. ಸರಿ ಅಂತ ಹಾಕ್ಕೊಂಡಿದ್ದೆ. ನೀವು ನೋಡ್ಬೋದು, ಸ್ಟಾರ್ಟಿಂಗ್ ನಾನು ಎಂಟ್ರಿ ಆದಾಗ ನನ್ನ ಕೂದಲು ಸ್ವಲ್ಪ ಆಚೆ ಇತ್ತು. ಅಲ್ಲಿ ಒಳಗಡೆ ಹೋದಾಗ ಫ್ರೀಸಿಂಗ್ ಕೋಲ್ಡ್ ಇತ್ತು ಅಲ್ಲೆಲ್ಲ. ಸೊ ಅವ್ರು ಕೇಳಿದ್ರು ಒಳಗಡೆ ಹಾಕೋ ಸ್ಲಿಪ್ಪರ್ಸ್ ಇದೆ ಹಾಕೋತೀರಾ ಅಂತ. ನಾವೇನು ಒಂದು ಐದು ಹತ್ತು ನಿಮಿಷಕ್ಕಲ್ವಾ ಇರಲಿ ಪರವಾಗಿಲ್ಲ ಅಂದ್ಕೊಂಡು ಬೇಡ ಅಂತ ಸುಮ್ಮನಾದ್ವಿ. ಹಾಗೆ ನನ್ನ ಕೂದಲು ಆಚೆ ಇರೋದು ನೋಡಿ ಅಲ್ಲಿರೋ ಸ್ಟಾಫ್ ಅವ್ರು ಹೇಳಿದ್ರು, ಮ್ಯಾಮ್ ಬೇಜಾರಾಗಲ್ಲ ಅಂದರೆ ಒಂದು ಮಾತು, ದಯವಿಟ್ಟು ನೀವು ಪೂರ್ತಿ ಕೂದಲನ್ನ ಒಳಗಡೆ ಹಾಕ್ಕೊಳ್ಳಿ, ಒಂದೇ ಒಂದು ಕೂದಲು ಇದರಲ್ಲಿ ಬಂತು ಅಂದರೆ ತಪ್ಪಾಗುತ್ತೆ ಮ್ಯಾಮ್, ನಾವು ತುಂಬ ಹೈಜಿನಿಕ್ಕಾಗಿ ಮಾಡ್ತಾಯಿದ್ದೀವಿ ಅಂತ. ನನಗೆ ನಿಜ ಖುಷಿ ಆಯಿತು ಅವರ ಮಾತನ್ನ ಕೇಳಿ. ಇಲ್ಲಿ ನೋಡ್ಬೋದು ಎಲ್ಲ ರೀತಿಯ ಗಮೀಸ್ ಇದೆ, ಬಯೋಟಿನ್ ಗಮೀಸ್ ಆಗಲಿ ಬೇರೆದೇ ಪ್ರತಿಯೊಂದು ಆರೆಂಜ್ ಗಮೀಸು. ನಮಗೆ ನನ್ನ ಅದೇ ಈಗ ಹೇಳಲಿಕ್ಕೆ ನಂಗೆ ಕರೆಕ್ಟಾಗಿ ಎಲ್ಲದ್ರದ್ದು ಹೆಸರು ಬಾಯಿಗೆ ಬರ್ತಾ ಇಲ್ಲ, ಬಟ್ ಸಖತ್ತಾಗಿರೋ ಗಮೀಸ್. ನಮ್ಮ ಮನೆಯಲ್ಲಿ ನಾವು ಎರಡು ಟೈಪ್, ಅಂದರೆ ಕಣ್ಣಿಗೆ ಬೇಕಾಗಿರೋ ಕಣ್ಣಿನ ಸಮಸ್ಯೆ ಇರುತ್ತೆ ಅವ್ರಿಗೆ ಬೇಕಾಗಿರೋಂಥ ಗಮೀಸ್. ನಮ್ಮ ಮನೆಯವ್ರಿಗೆ ಸ್ವಲ್ಪ ಕಣ್ಣು ಉರಿ ರೆಡ್ನೆಸ್ ಎಲ್ಲ ಇರೋದ್ರಿಂದ ಅವರು ಒಂದು ಗಮೀಸ್ನ ತೊಗೊಂಡ್ರು. ನಾನು ಪ್ರೋಬಯೋಟಿಕ್ನ ಸ್ಟಾಪ್ ಮಾಡಿದ್ದೆ ಟೂ ಮಂತ್ಸ್ ತೊಗೊಂಡು ನಾನು ತೊಗೊಂಡೆ. ಹಾಗೆ ಹೊಟ್ಟೆಗೆ ಸಂಬಂಧಪಟ್ಟ ಗಮೀಸ್ ಕೂಡ ಒಂದು ಬಾಟಲ್ ತೊಗೊಂಡು ಬಂದೆ, ಅಂದರೆ ಹೊಟ್ಟೆ ಬೊಜ್ಜು ಬೊಜ್ಜನ್ನು ಕರಗಿಸ್ಲಿಕ್ಕೆ ಅಂತ. ಸೊ ಇದೆಲ್ಲದನ್ನು ನೀವು ತೊಗೋಬೇಕು ಅಂದರೆ ದಯವಿಟ್ಟು ಕೇಳಿ ತೊಗೊಳ್ಳಿ. ಯಾವುದನ್ನು ಸುಮ್ಮನೆ ತರಿಸ್ಕೊಂಡೆ ನಾನು ಬಳಸಿದೆ ಅಂತ ಮಾಡೋದಕ್ಕಿಂತ ಕೇಳಿ ಕೇಳಿ ತೊಗೊಳ್ಳೋದು ತುಂಬ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಸೊ ನೀವು ಬರೀ ಒಂದೇ ಒಂದು ವೀಡಿಯೋ ನೋಡಿದ್ರೆ ಸಾಲದು, ನಾಳಿನ ವೀಡಿಯೋ ನೋಡಿದ್ರೆ ಮೇಡಮ್ ಪೂರ್ತಿ ಇನ್ಫಾರ್ಮೇಷನ್ ಕೊಡ್ತಾರೆ ಯಾರಿಗೆ ಯಾವುದನ್ನು ತೊಗೋಬೇಕು ಅಂತ. ಫ್ಯಾಮಿಲಿ ಪ್ಯಾಕ್ ಅಂತಲೂ ಇದೆ, ಯಾರಿಗಾದ್ರೂ ಗಿಫ್ಟ್ ಕೊಡ್ಲಿಕ್ಕಂತಲೂ ಸಪ್ರೇಟ್ ಮಾಡಿದ್ದಾರೆ. ಸೊ ಈ ಥರ ವಿಚಾರಿಸಿ ತೊಗೊಳ್ಳೋದ್ರಿಂದ ನಿಮಗೆ ರೈಟ್ ಸೆಲೆಕ್ಷನ್ ಮಾಡಿದಂಗೆ ಅನಿಸುತ್ತೆ. ಇಲ್ಲೆಲ್ಲ ಎಷ್ಟು ಹೈಜಿನಿಕ್ಕಾಗಿ ಈ ಪ್ರೊಡಕ್ಷನ್ ನಡೀತಾ ಇದೆ ಅನ್ನೋದು ನಮ್ಮ ಕನ್ಸರ್ನ್ ಆಗಿತ್ತು. ನಾವು ನೋಡೋಕ್ಕೆ ಹೋಗಿದ್ದು ಅದನ್ನೇ ಆಗಿದ್ದರಿಂದ ಒಂದು ರೀತಿ ಸಮಾಧಾನ. ಯಾಕೆ ಗೊತ್ತಾ, ನಾವು ಒಳ್ಳೆ ಚಾಯ್ಸ್ ಮಾಡಿದ್ದೀವಿ, ಒಳ್ಳೆಯದನ್ನೇ ನಾವು ಜನರಿಗೆ ತಲುಪಿಸ್ತಾ ಇದ್ದೀವಿ ಅನ್ನೋ ಒಂದು ಸಂತೋಷ ನಮಗೆ. ಕಂಪ್ಲೀಟ್ ಅದರ ಪ್ಯಾಕಿಂಗ್ ಕೂಡ ನೋಡಿಕೊಂಡು ನಾವು ಆ ರೂಮಿಂದ ಅಂದರೆ ಪ್ರೊಡಕ್ಷನ್ ಯೂನಿಟಿಂದ ಆಚೆ ಬಂದ್ವಿ. ಒಳ್ಳೆ ಸ್ನ್ಯಾಕ್ಸು ಕಾಫಿ ಕುಡ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ತುಂಬ ಪ್ರೀತಿ ಕೊಟ್ಟರು, ತುಂಬ ಸಂತೋಷವೂ ಆಯಿತು. ಯಾಕೆ ಅಂದರೆ ನಾವು ಎಕ್ಸ್ಪೆಕ್ಟ್ ಮಾಡೋದು ಅಷ್ಟೇ ಅಲ್ವಾ, ಅದೊಂದು ವಿಶ್ವಾಸ, ಆ ನಂಬಿಕೆ, ಆ ಪ್ರೀತಿಗೆ ನಾವು ಎಲ್ಲೆಲ್ಲಿ travel ಮಾಡ್ಕೊಂಡು ಹೋಗಿರ್ತೀವಿ. ಸೊ ಅದೂ ಇಲ್ಲದೆ ಇದ್ದಾಗ ಭಾಳ ಡಿಸಪಾಯಿಂಟ್ ಆಗಿದ್ದು ಉಂಟು, ಬಟ್ ಈ ಸಲ ಆಗಿಲ್ಲ. ಡಾಕ್ಟರ್ ಶ್ರೀಲಕ್ಷ್ಮಿ ಅವರ ಬೇಕು ಅವ್ರ ಬಗ್ಗೆ ಹೇಳಬೇಕು ಅಂದರೆ ಕೆನಡಾದಲ್ಲಿ ರಿಸರ್ಚ್ ಮಾಡ್ತಾ ಇದ್ದಂಥ ಸೈಂಟಿಸ್ಟ್ ಇವರು. ಹೌದು, ತಿಳುವಳಿಕೆ ಇಲ್ಲದೆ ದುಡ್ಡಿಗೋಸ್ಕರ ಏನೋ ಒಂದು ಪ್ರೊಡಕ್ಷನ್ ಮಾಡಿ ಹಾಕ್ತಾ ಇದ್ದಾರೆ ಅಂತ ಅಂದ್ಕೊಳ್ಳೋದು ಬೇಡ. ಅವರು ಅವರ ಅತ್ತೆ ಮಾವ ಸೈಂಟಿಸ್ಟು, ಗಂಡ ಸೈಂಟಿಸ್ಟು, ಇವ್ರು ಸೈಂಟಿಸ್ಟು. ಇಂಥ ಒಂದು ಕುಟುಂಬದಲ್ಲಿ ಹುಟ್ಟಿರುವಂಥ ಶ್ರೀಲಕ್ಷ್ಮಿ ಅವ್ರಿಗೆ ಏನಾದರೂ ಸಮಾಜಕ್ಕೆ ಕೊಡಬೇಕು, ಯಾರೂ ಮಾಡದೇ ಇರೋಂಥದ್ದು ನಾನು ಮಾಡಬೇಕು. ಈಗ ಮಾರ್ಕೆಟಲ್ಲಿ ಇರುವಂಥ ಎಷ್ಟೋ ಕೆಮಿಕಲ್ ಗಮ್ಮೀಸ್ ಇದೆ, ಆದರೆ ಇದೆಲ್ಲದಕ್ಕೂ ಹೊರತುಪಡಿಸಿ ನಾನೊಂದು ಏನಾದರೂ ಒಳ್ಳೆಯದನ್ನು ಇದರಲ್ಲೇ ಒಳ್ಳೆಯದನ್ನು ಕೊಡಬೇಕು ಅಂತ ನಿರ್ಧಾರ ಮಾಡಿ ತೊಗೊಂಡಂಥ ಡಿಸಿಷನ್ ಈ ಪ್ರೋಬಿಕ್ಸ್. ಇದನ್ನು ನಿಜವಾಗ್ಲೂ ಹೇಳ್ತೀನಿ, ಅವ್ರನ್ನ ಅವ್ರ ಜೊತೆ ಮಾತಾಡಿದಾಗ ನಿಮಗೊಂದು ಕಾನ್ಫಿಡೆನ್ಸ್ ಅಥವಾ ನಿಮಗೆ ಅರ್ಥ ಆಗುತ್ತೆ ನೀವೇನು ತೊಗೋಬೇಕು ತೊಗೊಳ್ತಾ ಇದ್ದೀರಾ, ಇದು ಸರಿನಾ ತಪ್ಪಾ ಅಂತ ನಿಮಗೆ ಅದು ಗೊತ್ತಾಗಬೇಕು ಅಂದರೆ ನೀವು ಶ್ರೀಲಕ್ಷ್ಮಿ ಅವ್ರ ಹತ್ರ ಮಾತಾಡಿ ತೊಗೊಳ್ಳಿ. ಅವ್ರು ಇಲ್ಲ ಅಂದರೂ ಕೂಡ ಅವರ ಅಸಿಸ್ಟೆನ್ಸ್ ನಿಮಗೆ ಕಾಲ್ ಪಿಕ್ ಮಾಡಿ ನಿಮಗೆ ಅಸಿಸ್ಟ್ ಮಾಡ್ತಾರೆ. ಯಾಕಂದರೆ ಶ್ರೀಲಕ್ಷ್ಮಿ ಅವರಿಗೆ ತುಂಬ ಪರ್ಫೆಕ್ಟಾಗಿ ಕನ್ನಡ ಮಾತಾಡ್ಲಿಕ್ಕೆ ಬರಲ್ಲ. ಯಾಕೆ ಅಂತ ಹೇಳ್ಬಿಡ್ತೀನಿ. ಅವರು ಹುಟ್ಟಿ ಬೆಳೆದಿದ್ದು ಆಂಧ್ರ, ಮದುವೆ ಆಗಿದ್ದು ಮೈಸೂರು ಹುಡುಗನ್ನಾದರೂ ಅವರು ಹೋಗಿ ಮದುವೆ ಆದಮೇಲೆ, ಅವರು ಸಾರಿ ಕ್ಲೀನಾಗಿ ಹೇಳ್ಬೇಕಂದ್ರೆ ಹುಟ್ಟಿದ್ದು ಆಂಧ್ರ, ಬೆಳೆದಿದ್ದು ಮಧ್ಯಪ್ರದೇಶ, ಮದುವೆ ಆದಮೇಲೆ ಅವರ ಗಂಡನ ಜೊತೆ ಹೋಗಿ ಸೆಟ್ಲಾಗಿದ್ದು ಕೆನಡಾ. ಸೊ ಹೀಗಾಗ್ಬಿಟ್ಟು ಮೈಸೂರು ಹುಡುಗನ ಮದುವೆ ಆದ್ರೂ ಕೆನ ಕೆನಡಾದಲ್ಲಿ ಸೆಟ್ಲಾಗಿದ್ದರಿಂದ ಅವರಿಗೆ ಹೆಚ್ಚಾಗಿ ಇಲ್ಲಿ ಕರ್ನಾಟಕದಲ್ಲಿ ಸಮಯ ಕಳೀಲಿಕ್ಕೆ ಅವಕಾಶನೇ ಸಿಕ್ಕಲಿಲ್ಲ. ಇತ್ತೀಚೆಗಷ್ಟೇ ಅವರು ಬಂದು ಕರ್ನಾಟಕದಲ್ಲಿ ಅತ್ತೆ ಮಾವನ ಜೊತೆ, ಗಂಡನ ಜೊತೆ ಸೆಟ್ಲಾಗಿದ್ದಾರೆ ಇಲ್ಲೇ. ಸೊ ನಮ್ಮ ರಾಜ್ಯದಲ್ಲಿ ಇದ್ದಾಗ ನಮಗೆ ತಕ್ಕಂಗೆ ಕನ್ನಡ ಮಾತಾಡಲೇಬೇಕು, ಅದಕ್ಕೋಸ್ಕರ ಕನ್ನಡನ ಮಾತಾಡೋದು ಕಲಿತಾ ಇದ್ದಾರೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ. ಆದರೆ ಎಷ್ಟೋ ಪದಗಳು ಅವರಿಗೆ ಮೀನ್ಸ್ ಗೊತ್ತಾಗಲ್ಲ. ಸೊ ಇದನ್ನು ಸ್ವಲ್ಪ ನೀವು ಸಹಕಾರ ಮಾಡಿ ಅರ್ಥ ಮಾಡಿಕೊಂಡು ತರಿಸ್ಕೊಳ್ಳಿ. ಅವರಿಗೆ ಸಿಕ್ಕಂಥ ಹಲವಾರು ಪ್ರಶಸ್ತಿಗಳು, ಸರ್ಟಿಫಿಕೇಟ್ಗಳನ್ನು ನೀವಿಲ್ಲಿ ನೋಡ್ಬೋದು. ಅಷ್ಟೇ ಅಲ್ಲದೆ ಸುರೇಶ್ ಸರ್ ತಂದು ನನಗೆ ಕೈಲಿ ಫೈಲ್ ಕೊಟ್ಟರು, ಮ್ಯಾಮ್ ಒಂದ್ಸಲ ನೋಡಿಬಿಡಿ ಯಾವ್ಯಾವ ದೇಶದ food ಗ್ರೇಡ್ ಕ್ವಾಲಿಟಿ ಅಥವಾ ಕಂಪನಿಗಳಿಂದ ಇದು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಸರ್ಟಿಫಿಕೇಟ್ ಸಿಕ್ಕಿದೆ ಅಂತ ಕೊಟ್ಟರು. ಅದನ್ನು ನೋಡಿ ಅಂತೂ ಇನ್ನೂ ಆಶ್ಚರ್ಯ ಆಯಿತು. ಒಂದು ದೇಶ, ಎರಡು ದೇಶ, ಮೂರು ದೇಶ ಅಂತಲ್ಲ, ಹತ್ತು ಹಲವಾರು ದೇಶಗಳಿಂದ ಇವರಿಗೆ ಪರ್ಮಿಷನ್ ಕೂಡ ಸಿಕ್ಕಿದೆ. ಹೆಚ್ಚಾಗಿ ಹೊರದೇಶಗಳಲ್ಲಿ ಇದ್ರ ಬಗ್ಗೆ ತುಂಬ ಮಾಹಿತಿ ಇರೋದ್ರಿಂದ ಜಾಸ್ತಿ ಅಲ್ಲಿ ತರಿಸ್ಕೊಳ್ತಾ ಇದ್ದಾರಂತೆ. ಅದು ಒಂದು ನೋಡಿ ವಿಪರ್ಯಾಸ ಅಂತ ಹೇಳಲ್ಲ ಅಥವಾ ಗೊತ್ತಿಲ್ಲ ನನಗೆ ಇದು ಯಾವ ಪದ ಬಳಸಲಿ. ಯಾಕೆಂದರೆ ನಮ್ಮ ಪ್ರತಿಭೆಯನ್ನು ನಾವು ಗುರುತಿಸದೆ ನಮ್ಮಲ್ಲೇ ಸಿಗ್ತಾ ಇರುವಂಥ ವಸ್ತುವನ್ನು ನಾವು ತಗೊಳ್ಳದೆ ಇನ್ನು ಬೇರೆ ದೇಶದವ್ರು ತಗೊಳ್ತಾ ಇದ್ದಾರೆ ಅಂದಾಗ ಎಲ್ಲೋ ಒಂದು ಕಡೆ ನಾವು ಕೈ ಬಿಡ್ತಿದ್ದೀವೇನೋ, ಇರೋದನ್ನು ಒಳ್ಳೆಯದನ್ನು ನಾವು ಬಳಸ್ಕೊಳ್ತಾ ಇಲ್ವೇನೋ ಅಂತಲೂ ಅನಿಸುತ್ತೆ. ಆ ಥರ ಮಾಡ್ಕೊಳ್ಳೋದು ಬೇಡ. ಆದಷ್ಟು ಬೇಗ ಇವರ ಪ್ರತಿಭೆಯನ್ನು ಗುರುತಿಸಿ ಇದೆಲ್ಲದನ್ನು ನಾವು ಉಪಯೋಗಿಸ್ಕೊಳ್ಳೋಣ, ಬಳಸೋಕ್ಕೆ ಶುರು ಮಾಡೋಣ ಅಂತ ಹೇಳ್ತೀನಿ. ಹೊಟ್ಟೆ ಬೊಜ್ಜು ಕರಗತ್ತೆ ಅಂದ ತಕ್ಷಣ ಎಲ್ಲರೂ ಮುಗಿಬಿದ್ದು ತೊಗೊಳ್ತೀವಿ. ಹೊಟ್ಟೆಯನ್ನು ಸರಿ ಮಾಡ್ಕೊಳ್ಳಿ ಮೊದಲು, ಅಂದರೆ ಗಟ್ ಪ್ರೋಬಯೋಟಿಕ್ಸ್ನ ತಗೊಂಡು ಅದನ್ನು ಒಂದು ಮೂರು ತಿಂಗಳು ಬಳಸಿ, ಆನಂತರ ನಿಮಗೆ ಬೇಕಾಗಿರುವಂಥ ಬಯೋಟಿನ್ ಗಮೀಸ್ನ ಬಳಸಿ. ಆವಾಗ ಕೂದಲು, ಸ್ಕಿನ್ನು ಎಲ್ಲ ಚೆನ್ನಾಗಾಗ್ತಾ ಬರುತ್ತೆ. ನೀವು ನಿಮಗೆ ಮನಸ್ಸಲ್ಲಿರೋ ಯಾವುದೇ ಪ್ರಶ್ನೆಯನ್ನು ನೀವು ಅವ್ರನ್ನ ಕೇಳಿ, ಅವ್ರು ಅದಕ್ಕೆ ನಿಮಗೆ ಅರ್ಥ ಮಾಡಿಸ್ತಾರೆ. ನಮಗೆ ಬೇಕಾಗಿರೋದು ಅಷ್ಟೇ. ನಮಗೆ ಯಾರೂ ಕರೆಕ್ಟಾಗಿ ಅರ್ಥ ಮಾಡಿಸೋರು ಇಲ್ಲದೆ ಇರೋದ್ರಿಂದ ನಾವೇನು ಮಾಡ್ತೀವಿ, ಸಿಕ್ಕ ಸಿಕ್ಕ ಮಾರ್ಕೆಟಲ್ಲಿ ಸಿಗುವಂಥ ಡ್ರಿಂಕ್ಸ್ಗಳನ್ನೆಲ್ಲ ಕುಡಿಯೋದು, ತೆಳ್ಳಗಾಗ್ತೀವಂತ ಒಂದು ಭ್ರಮೇಲಿ ಒಳಗಾಗೋದು, ಆಮೇಲೆ uterus problem, kidney stones problem ಅಂತ ಹೇಳಿ ಹೋಗಿ ಆಪ್ರೇಷನ್ ಮಾಡಿಸ್ಕೊಳ್ಳೋದು, ಇದಾಗ್ತಾನೇ ಇದೆ. ಸೊ ಈ ಥರ ಆಮಿಷಕ್ಕೆ ಒಳಗಾಗದೆ ನ್ಯಾಚುರಲಿ ಅಂದರೆ ಸ ಯಾವ ನೈಸರ್ಗಿಕವಾಗಿ ಸಿಗುವಂಥ ವಸ್ತುಗಳನ್ನ ಬಳಸ್ಕೊಂಡೇ ನಾವು ಏನಾದರೂ ಆರೋಗ್ಯನ ಸುಧಾರಿಸ್ಕೊಳ್ಳೋದಾದರೆ ಸುಧಾರಿಸ್ಕೊಳ್ಳೋಣ. ಸೊ ನೋಡ್ಬೋದು ಇಲ್ಲಿ ಪ್ರತಿಯೊಂದನ್ನು ನೀವು ಇನ್ಫಾರ್ಮೇಷನ್ನ ನೀಟಾಗಿ ಸ್ಕ್ರೀನ್ಶಾಟ್ ತೆಗೆದು ಓದಿ, ನಿಮಗೂ ಅದ್ರ ಬಗ್ಗೆ ಒಂದು ಮಾಹಿತಿ ಸಿಗುತ್ತೆ. ಯಾಕೆ ನಮ್ಮ ಶ್ರಮ ತುಂಬ ಇರುತ್ತೆ ಇದ್ರ ಹಿಂದೆ. ಇಲ್ಲಿಂದ ಅಲ್ಲಿಗೆ ಹೋಗಿ ಇದನ್ನೆಲ್ಲ ಶೂಟ್ ಮಾಡೋದು ಕಮ್ಮಿ ವಿಚಾರ ಅಲ್ಲ, ಖರ್ಚು ಮಾಡಿ ಖರ್ಚಾಗತ್ತೆ ತುಂಬ ನಮಗೆ.
ಅದೆಲ್ಲದನ್ನು ಸಹಿಸ್ಕೊಂಡು ಒಂದು ಸಮಾಜಕ್ಕೆ ಒಳ್ಳೆಯದನ್ನು ಕೊಡಬೇಕು ಅಂತ ನಾವು ಮಾಡಿರುವಂಥ ಪುಟ್ಟ ಪ್ರಯತ್ನ. ನಿಮಗೆ ಈ ವಿಡಿಯೋ ಹೇಗನ್ನಿಸ್ತು ಅಂತ ತಿಳಿಸಿ. ಶ್ರೀಲಕ್ಷ್ಮಿ ಅವರು ಹೆಚ್ಚಿನ ಮಾಹಿತಿ ಕೊಡ್ಬೋದಿತ್ತು ಅಂತ ನಿಮ್ಗೆ ಅನ್ಸಿದ್ರೆ ನಾಳೆ ಕೊಟ್ಟಿದ್ದಾರೆ, ಕಂಪ್ಲೀಟಾಗಿ ಮಾತಾಡಿದ್ದಾರೆ. ಅವ್ರಿಗೆ ಎಷ್ಟು ಮಟ್ಟಿಗೆ ನಿಮ್ಗೆ ಅರ್ಥ ಮಾಡಿಸ್ಬೋದು ಅಷ್ಟು ಚೆನ್ನಾಗಿ ಅವರಲ್ಲಿ ನಿಮಗೆ ಮಾಹಿತಿ ಕೊಟ್ಟಿದ್ದಾರೆ. ಅದನ್ನು ನೋಡೋದನ್ನು ಮಿಸ್ ಮಾಡಬೇಡಿ. ನಾಳೆ ವಿಡಿಯೋ ಕಂಪ್ಲೀಟಾಗಿ ನೋಡಿ. ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಹಾಗೆ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಈ ವಿಡಿಯೋ ಶೇರ್ ಮಾಡಿದರೆ ಅವ್ರಿಗೂ ಹೆಲ್ಪ್ಫುಲ್ ಆಗುತ್ತೆ. ಇದು ಮಕ್ಕಳಿಗೂ, ಗಂಡನಿಗೂ, ಹೆಂಡತಿಗೂ ಎಲ್ರಿಗೂ ಸಿಗುವಂಥ ಒಂದು natural ಗಮ್ಮೀಸ್, ಸೊ ಮಿಸ್ ಮಾಡಬೇಡಿ. ಇಷ್ಟು ಹೇಳ್ತಾ ಇದೇ ಹದಿಮೂರನೇ ತಾರೀಕು doctor B R Ambedkar stadium ರಾಜಾಜಿನಗರದಲ್ಲಿ ನಾವೆಲ್ಲ ಸಿಗ್ತೀವಿ. ನೀವು ಬನ್ನಿ. ಅವತ್ತು ಶ್ರೀಲಕ್ಷ್ಮಿಯವರು ಇರ್ತಾರೆ ಸ್ಟಾಲಲ್ಲಿ, ಕೇಳಿಬಿಟ್ಟು ಕೂಡ ಅವ್ರ ಹತ್ರ ನೀವು ಶಾಪಿಂಗ್ ಮಾಡ್ಬೋದು. ಈಗ ಕಾಲ್ ಮಾಡಿ ಬೇಕಾದ್ರೆ ಇನ್ಫಾರ್ಮೇಷನ್ ಕೂಡ ತೊಗೋಬೋದು. ಸೊ ಮಿಸ್ ಮಾಡಲ್ಲ ಅನ್ಕೋತೀನಿ, ಬನ್ನಿ ಸಿಗೋಣ ಅಲ್ಲೇ. Thank you so much.
ಈ ತರ ನಾವು ಕ್ಯಾಪ್ನಲ್ಲಿ ಈಗ ಪ್ರೋಬಯೋಟಿಕ್, ಪ್ರೀಬಯೋಟಿಕ್, ಫ್ಲೇವರ್ ಅಂಡ್ ಇದು ನಾವು ರಸ್ನ ಜ್ಞಾಪಕ ಇದೆಯಾ? We all grew up drinking that. What we do is, ನಾವು ಏನಾಗ್ತಾ ಇದೆ ಅಂದ್ರೆ, sir was there in army, minus sixty five Siachen Glacier. He stayed there for good, not ninety days, one eighty days actually. Um, there are people in uh, uh, this place, uh, Rajasthan, plus fifty degree. Uh, army, Air Force ಅವರು, the moment they come down with those all uh, uh, you know antics that they do, ಅದು ನೋಡ್ಕೊಂಡು ನಮ್ಮ ಹೊಟ್ಟೆನಲ್ಲಿನೇ ಬಟರ್ಫ್ಲೈಸ್ ಬರುತ್ತೆ. And same thing happens with the navy people. When you have lot of uh, high seas, the first thing which goes bad is stomach. So ಎಲ್ಲರಿಗೋಸ್ಕರ we made one product here, which is right now under testing, uh, ಅದಕ್ಕೋಸ್ಕರ. But there this cap is, looks like this. Kinley ಇರಲಿ, ಬಿಸ್ಲರಿ ಇರಲಿ, ಯಾವುದೋ ಬಾಟಲ್ ಮೇಲೆ ಹಾಕ್ಬೋದು. It's a universal cap. But transaction ಅಂದ್ರೆ ಒಳಗಡೆ ಹೆಂಗೆ ಇರುತ್ತೆ ಅಂದ್ರೆ, ಇದರಲ್ಲಿ ಪ್ರೊಬಯೋಟಿಕ್ ಇರುತ್ತೆ. Here there is a prebiotic, here there is a flavour, and here there is a sweetener. And flavour colour ಒಂದೇ ಇದರಲ್ಲಿ ಇದೆ and sweetener. And you put this cap on any bottle. If this soldier is having problem with his stomach, they put it on any of the bottle. Just push this from the top, all these things comes inside the bottle, shake it and drink it. ನಿಮ್ಮ ಮನೆಯಲ್ಲಿ ನೋಡಿ, ನಿಮ್ಗೆ ಹೇಳ್ತಾರೆ that don't drink, don't eat ಮೊಸರು, ಡ್ರಿಂಕ್ ಮಜ್ಜಿಗೆ. The reason is that ಮಜ್ಜಿಗೆ with water, the good bacteria go all the way up to your intestine. So ಹಾಗೆ ಇದು when you take it with the water source, actually immediately affect ಆಗುತ್ತೆ. So that is how we are making one product which is going good with the for clinical trials right now ಆಗ್ತಾ ಇದೆ. ಸರ್, ಇದು actually this is your fish one that I wanted to talk about.
No, no to shoot.
ಏನು.